ಬಿಜೆಪಿ ಭಿನ್ನಮತಕ್ಕೆ ಬ್ರೇಕ್ ಹಾಕಲು ಮುಂದಾದ ಹೈಕಮಾಂಡ್. ಯತ್ನಾಳ್ ದೆಹಲಿಯಿಂದ ವಾಪಸ್ ಬರ್ತಿದ್ದಂತೆ ‘ಹೈ ಅಲರ್ಟ್.! ಬೆಂಗಳೂರಿಗೆ ಬಿಜೆಪಿಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಎಂಟ್ರಿ. ಬಿಜೆಪಿ ಕಚೇರಿಯಲ್ಲಿ ಸರಣಿ ಸಭೆಯನ್ನ ನಡೆಸಿದ ಸುಧಾಕರ್ ರೆಡ್ಡಿ ರಾಜ್ಯ ನಾಯಕರ ಬಳಿ ಮಾಹಿತಿಯನ್ನ ಪಡೆದಿದ್ದಾರೆ. ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಯತ್ನಾಳ್ ಬಣದ ಬೇಡಿಕೆಗಳೇನು, ಇನ್ನು ಭಿನ್ನಮತದ ಮೂಲ ಏನು, ವಿಜೇಂದ್ರರನ್ನೇ ಟಾರ್ಗೆಟ್ ಮಾಡ್ತಿರೋದು ಯಾಕೆ, ಸಮಸ್ಯೆಯನ್ನ ಬಗೆಹರಿಸೋದು ಹೇಗೆ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. ಕೂಲಂಕುಷವಾಗಿ ಮಾಹಿತಿಯನ್ನ ಪಡೆದಿದ್ದಾರೆ ಸುಧಾಕರ್ ರೆಡ್ಡಿ. ನಂತರ ವಿಪಕ್ಷ ನಾಯಕ ಆರ್ ಅಶೋಕ್ ಜೊತೆಯೂ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಅಶೋಕ್ ಬಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಸುಧಾಕರ್ ರೆಡ್ಡಿ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಹೊಸ ಹೊಸ ಟ್ವಿಸ್ಟ್ ಅನ್ನ ಪಡೆದುಕೊಂಡು ಹೋಗ್ತಾನೆ ಇದೆ. ಆದ್ರೆ ಈಗ ಇವೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಅನ್ನ ಹಾಕ್ಲೇಬೇಕು ಅಂತ high command full high alert ಆಗಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಭುಗಿಲೆದ್ದಿದ್ದಂತಹ ಬಿಜೆಪಿಯ ಅಸಮಾಧಾನದ ಕಿಡಿ ಸ್ವಲ್ಪ ಶಾಂತ ಆದಂತೆ ಕಾಣಿಸ್ತಾ ಇದೆ. ಏನೋ ವರಿಷ್ಠರನ್ನ ಭೇಟಿ ಮಾಡ್ತೇವೆ, ರಾಜ್ಯಾಧ್ಯಕ್ಷ by vijayendra ವಿರುದ್ಧ ದೂರನ್ನ ಕೊಡ್ತೀನಿ ಅಂತ ಹಲ್ಲು ಮಸತ್ಕೊಂಡೇ ಹೋಗ್ತಿದ್ದಂತಹ ಬಂಡಾಯ ಬಣ ಈಗ ಒಂದು ತರ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ಇವೆಲ್ಲದರ ನಡುವೆ ಬೆಂಗಳೂರಿಗೆ ಬಿಜೆಪಿಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಪ್ರಧಾನ ಕಚೇರಿಯಲ್ಲಿ ಸರಣಿ ಸಭೆಯನ್ನ ನಡೆಸಿದ್ದಾರೆ. ರಾಜ್ಯ ನಾಯಕರ ಜೊತೆ ಕಂಪ್ಲೀಟ್ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ. ಅಂದ್ರೆ ಯತ್ನಾಳ್ ಬಣ ನಿಗಿ ನಿಗಿ ಕೆಂಡ ಅಂತಿದ್ದಾರೆ. by vijayendra ಅವರನ್ನ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದಾಗಿ ಒಂದೇ ಒಂದು ಕೂಗು ಅವರದ್ದು. ಹಾಗಾಗಿ ಯತ್ನಾಳ್ ಬಣದ ಬೇಡಿಕೆಗಳು ಏನೇನಿದೆ ಬೇರೆ ಬೇರೆ, ಇನ್ನು ಭಿನ್ನ ಮತದ ಮೂಲ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಇನ್ನು ವಿಜೇಂದ್ರರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಸಮಸ್ಯೆ ಬಗೆಹರಿಸೋದು ಹೇಗೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಕೂಲಂಕುಷವಾಗಿ ಮಾಹಿತಿಯನ್ನ ಪಡೆದಿದ್ದಾರೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ. ನಂತರ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ರಾಜ್ಯ ಬಿಜೆಪಿ ಶಿಸ್ತಿನ ಪಕ್ಷ ಅಂತ ಕರೆಸ್ಕೊಳ್ತಾ ಇತ್ತು. ಆದ್ರೆ ಈಗ ಈ ರೀತಿಯಾದಂತಹ ಅಸಮಾಧಾನದ ಬೆಂಕಿ ಬಿರುಗಾಳಿ ಆಗ್ತಿರೋದ್ರಿಂದಾಗಿ ವಿಪಕ್ಷ ನಾಯಕ ಆಗಿರೋ ಆರ್ ಅಶೋಕ್ ಜೊತೆ ಕೂಡ ಕಂಪ್ಲೀಟ್ ಡಿಸ್ಕಷನ್ ಅನ್ನ ಮಾಡಿದ್ದಾರೆ. ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ. ಈ ಮೂಲಕ ಹೈಕಮಾಂಡ್ ಹೈ ಅಲರ್ಟ್ ಆಗಿದ್ದಾರೆ.